ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಶ್ರೀರಾಮ ಮಂದಿರದ ಅಯೋಧ್ಯ ರಂಗೋಲಿ ಹಾಕ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ. ಮೊದಲು ನಾವು ಇಲ್ಲಿ ಒಂದು ಗೆರೆಯನ್ನು ಎಳ್ಕೊಳ್ಬೇಕು. ಇದು ಪಿಲ್ಲರು, ಮತ್ತು ಇಲ್ಲಿ ಚಿಕ್ಕದು, ಅದಕ್ಕಿಂತ ಸ್ವಲ್ಪ ಚಿಕ್ಕದು. ಆನಂತರ ಹೀಗೆರಡನ್ನು ಸೇರಿಸ್ಕೊಳ್ಬೇಕು. ಮತ್ತಿಲ್ಲಿ ಪಿಲ್ಲರನ್ನು ಹಾಕ್ಕೊಳ್ಬೇಕು. ಇದನ್ನು ಸೇರಿಸ್ಕೊಳ್ಬೇಕು. ಇದಿನ್ನೂ ಚಿಕ್ಕದಾಗಿ ಕೂಡ ಹಾಕ್ಕೋಬೋದು. ಆನಂತರ ಇಲ್ಲೊಂದು ಗೆರೆ ಮತ್ತು ಇಲ್ಲೊಂದು ಗೆರೆ. ಒಂದು ಗೋಪುರದ ಥರ ಇಲ್ಲಿ ಹಾಕ್ಕೊಳ್ಬೇಕು. ಮತ್ತು ನಾವು ಇಲ್ಲಿ ಒಂದು ಚುಕ್ಕೆ ಇಟ್ಕೊಂಡು ಈ ಈ ನೆರಕ್ಕೆ ಇಲ್ಲೊಂದು ಚುಕ್ಕೆ ಇಟ್ಕೊಂಡು ಇಲ್ಲಿಗೆ ಸೇರಿಸ್ಕೊಂಡು ಇದು ಹಿಂಗೆ ವಜ್ರಾಕೃತಿ ಥರ ಮಾಡ್ಕೊಳ್ಬೇಕು. ಆನಂತರ ಇಲ್ಲಿಗೆ ಒಂದು ಗೆರೆನ ಗೋಪುರಕ್ಕೆ ಸೇರಿಸ್ಕೊಳ್ಬೇಕು. ಇಲ್ಲೊಂದು ಗೋಪುರ ಬರುತ್ತೆ. ಆನಂತರ ಈ ನೆರಕ್ಕೊಂದು ಈಗ ಇಲ್ಲಿಂದ ಗೆರೆ ಹಾಕ್ಕೊಳ್ಬೇಕು. ಇದು ಪಿಲ್ಲರ್ ಥರ ಪಿಲ್ಲರ್. ಆನಂತರ ಇಲ್ಲಿಂದ ನಾವು ಒಂಬತ್ತು ಲೈನ್ ಹಾಕ್ಕೊಳ್ಬೇಕು. ಹೀಗೆ ಒಂದಕ್ಕಿಂತ ಒಂದು ಚಿಕ್ಕ ಚಿಕ್ಕದು.
ಈ ಒಂಬತ್ತು ಲೈನ್ ಹಾಕ್ಕೊಂಡು ಇದನ್ನು ಸೇರಿಸ್ಕೋಬೇಕು. ಹಿಂಗೆ ಮೊದಲು ಈ ಥರ ಸೇರಿಸ್ಕೊಂಡು ಆಮೇಲೂ ಗೆರೆ ಹಾಕ್ಕೊಳ್ಬೋದು. ಆನಂತರ ಇಲ್ಲೊಂದು ಗೋಪುರ, ಟ್ರಯಾಂಗಲ್ ಗೋಪುರ. ಮತ್ತು ನಾವು ಈ ಈ ಲೈನ್ ಒಂಚೂರು ದೊಡ್ಡದು ಮಾಡಿಕೊಂಡು ಮತ್ತು ನಾವು ಐದು ಲೈನ್ ಹಾಕ್ಕೊಳ್ಬೇಕು. ಆನಂತರ ಇಲ್ಲೊಂದು ಲೈನು, ಈ ಇದು ಗೋಪುರ ಥರ ಸೇರಿಸ್ಕೊಳ್ಬೇಕು. ಹೀಗೆ ಹಿಂಗೆ ಸೇರಿಸ್ಕೊಳ್ತಾ ಹೋಗಬೇಕು ಒಂದಕ್ಕೊಂದು. ಆನಂತರ ಈಗ ಇಲ್ಲಿ ಒಂದು ಚಿಕ್ಕ ಗೋಪುರ, ಮತ್ತಿಲ್ಲಿ ಐದು ಲೈನು. ಜಾಗ ಸಿಗಲಿಲ್ಲ, ಕಮ್ಮಿ ಜಾಗ ಇದೆ ಅಂದರೆ ಪಿಲ್ಲರ್ ಹಾಕ್ಕೊಂಡು ಈ ಗೋಪುರ ಒಂದು ಹಾಕ್ಕೊಂಡ್ರೆ ಸಾಕು. ಈ ರೀತಿಯಾಗಿ ಬರುತ್ತೆ. ಇದನ್ನು ಗೋಪುರ ಥರ ಹೀಗೆ ಬರುತ್ತೆ ನೋಡಿ. ಮತ್ತು ಹಿಂಗೆ ಸೇರಿಸ್ಕೊಂಡು ಈಗ ಈ ಈ ಲೈನ್ ಈ ಲೈನ್ ತೊಗೊಳ್ಬೇಕು ನಾವು ಕೆಳಗಡೆ. ಇಲ್ಲಿ ಮೇಲೆ ಫ್ಲ್ಯಾಗ್ ಬರ್ಕೊಳ್ಬೇಕು. ಇಲ್ಲಿ ಶ್ರೀರಾಮ್ ಅಂತ ಬರ್ಕೊಳ್ಬೇಕು.
ಇದು ಹೀಗೆ ಬರುತ್ತೆ. ಇಷ್ಟು ಬರ್ಕೊಂಡ್ರು ಸಾಕು ದಿನಕ್ಕೆ. ಈ ಪಿಲ್ಲರ್ ಬರ್ಕೊಂಡು ಈ ಪಿಲ್ಲರ್ ಮೇಲೆ ಫ್ಲಾಗ್ ಫ್ಲಾಗ್ ಬರ್ಕೊಂಡ್ರು ಸಾಕು. ಜಾಗ ಇದ್ದರೆ ಈ ಥರ ಬರ್ಕೊಳ್ಳಿ, ಜಾಗ ಇಲ್ಲ ಅಂದರೆ ಒಂದು ಪಿಲ್ಲರು ಅದ್ರ ಮೇಲೆ ಇದು ಫ್ಲಾಗ್ ಬರ್ಕೊಳ್ಳಿ ಸಾಕು. ಇನ್ನು ಸೈಡ್ಗೆ ನಾವು ಗೋಪುರಗಳೆಲ್ಲ ಬರುತ್ತೆ ಅಂದರೆ ಇಲ್ಲಿಂದ ತಗೊಳ್ಬೇಕು. ಇಲ್ಲಿ ನಾವು ಚಕ್ಕೆ ಇಟ್ಕೊಂಡಿರ್ತೀವಲ್ಲ, ಈ ಇದಕ್ಕೆ ಇನ್ನೊಂದು ಪಿಲ್ಲರ್ ತೊಗೋಬೇಕು. ಹೀಗೆ ಬರುತ್ತೆ ಒಂದು ಪಿಲ್ಲರ್. ಮತ್ತು ಅದಕ್ಕೆ ಅಟ್ಯಾಚ್ ಆಗಿ ಈಗ ಇಲ್ಲಿಂದ ಗೋಪುರ ಥರ ಹಿಂಗೆ ಬರುತ್ತೆ, ಇಲ್ಲೊಂದು ಗೋಪುರ ಬರುತ್ತೆ. ರಂಗೋಲಿಯಲ್ಲಿ ಈಸಿಯಾಗಿ ಹಾಕ್ಬೋದು. ಹಿಂಗೊಂದು ಈ ಥರ ಗೋಪುರ ಬರುತ್ತೆ. ಇದಕ್ಕೆ ಅಟ್ಯಾಚ್ ಆಗಿ ಇಲ್ಲಿಂದ ತೊಗೋಬೇಕು ನಾವು. ಎಲ್ಲ ಕಂಬಗಳು ಪಿಲ್ಲರು. ಹೀಗೆ ಬರುತ್ತೆ. ಇನ್ನೂ ಹಾಕ್ಕೊಂಡೋದ್ರೆ ಇಲ್ಲಿ ತನಕ ಹಾಕ್ಕೋಬೋದು. ಜಾಗ ಸಾಲಲ್ಲ, ಅಷ್ಟು ಜಾಗ ಹಾಕ್ ಹಾಕೋಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲೊಂದು ಗೋಪುರವನ್ನು ಹಾಕ್ಕೊಂಡ್ಬಿಟ್ರೆ ಆಯಿತು. ಈ ಈ ರೀತಿ ಹಿಂಗೆ ಸ್ಕ್ವೇರ್ ಮಾಡಿಕೊಂಡು ಈ ಇಲ್ಲಿಂದ ಈ ಥರ ಡಿಸೈನ್ ಏನಾದ್ರು ಮಾಡಿಕೊಂಡು ಇಲ್ಲೊಂದು ಗೋಪುರ ಹಾಕ್ಕೊಂಡ್ಬಿಟ್ರೆ ಅದು ಒಂದು ಕಂಪ್ಲೀಟ್ ಆಗುತ್ತೆ. ಇಲ್ಲ ಇಷ್ಟು ಬಿಟ್ಕೊಂಡ್ರೂ ಪರವಾಗಿಲ್ಲ. ಮೇಯ್ನು ಇದು ಹಾಕ್ಕೊಂಡ್ರೆ ಆಯಿತು. ಈ ಈ ಈ ಪಿಲ್ಲರು ಇದನ್ನು ಹಾಕ್ಕೊಂಡ್ರೆ ಆಯಿತು. ಈ ಕಡೆಯೂ ಅಷ್ಟೇ ಹೀಗೆ ಎರಡು ಎರಡು ಪಿಲ್ಲರ್ ಮೂ ತೊಗೊಂಡಿದ್ದು ನಾನು.
ಈ ಸೆಂಟ್ರಿಂದ ತಗೋಬೇಕು ಮೊದಲನೇ ಪಿಲ್ಲರು. ಇದೆಲ್ಲ ಒಂದು ರೀತಿ ಕಂಬಗಳು ಅಷ್ಟೆ. ಇದ್ರದ್ದು ಪಿಲ್ಲರು ಇಲ್ಲಿ ಬರುತ್ತೆ. ಈಗ ಇದಕ್ಕೆ ಇಲ್ಲಿಂದ ತಗೋಬೇಕು. ಈ ಒಂದು ಒಂದು step, second step, third step, fourth step ಇಲ್ಲಿ ಬರುತ್ತೆ. ಹಾಕ್ಕೊಂಡ್ರೆ ಇಲ್ಲಿ ಬರುತ್ತೆ. ಈ ಥರ ಹಾಕ್ಕೊಳ್ಬೋದು. ಮತ್ತು ಹನುಮಂತ ದೇವ್ರನ್ನ ಹಾಕ್ಕೊಳ್ಬೇಕಾದ್ರೆ ಫಸ್ಟು ನಾವು ಈ ರೀತಿಯಾಗಿ ಕಿವಿ ಭಾಗವನ್ನು ಬರ್ಕೊಳ್ಬೇಕು. ಆನಂತರ ಹಿಂಗೆ ಹಣೆ, ಆಮೇಲೆ ಗೋಪುರ ಕಿರೀಟವನ್ನು ಬರ್ಕೊಳ್ಬೇಕು. ಮತ್ತು ಹಣೆದು ಬರ್ಕೊಳ್ಬೇಕು.
ಹೀಗೆ ಬರ್ಕೊಳ್ಬೇಕು. ಇದಾದ ನಂತರ ಕೈಯನ್ನು ಬರ್ಕೊಳ್ಬೇಕು. ಆನಂತರ ಹೀಗೆ ಸರಗಳು ಬರ್ಕೊಳ್ಬೇಕು. ಆನಂತರ ಇಲ್ಲಿಂದ ಹೀಗೆ ಸೊಂಟ, ವಸ್ತ್ರವನ್ನು ಬರ್ಕೊಳ್ಬೇಕು. ಮತ್ತೀಗ ಇಲ್ಲಿಂದಲೇ ನಾವು ಕಾಲು ತಗೋಬೇಕು. ಇಲ್ಲೆಲ್ಲ ವಸ್ತ್ರ ಈ ರೀತಿ ನಾವು ಈ ವಸ್ತ್ರವನ್ನು ಮಾಡಿಕೊಳ್ಬೇಕು. ಆನಂತರ ಈಗ ಈ ಕಡೆಯಿಂದ ಕೈ ತಗೊಳ್ಬೇಕು. ಎರಡು ಕೈಯಲ್ಲಿ ನಮಸ್ಕಾರ ಮಾಡ್ತಿದ್ದಾರೆ ಅಂತ ಹೇಳಿ ಚಿಂತನೆಯನ್ನು ಮಾಡಬೇಕು. ನಮಸ್ಕಾರವನ್ನು ಮಾಡ್ತಿದ್ದಾರೆ ಅಂತ ಮರ್ಕೋಬೇಕು. ಜನಿವಾರವನ್ನು ಬರ್ಕೊಳ್ಬೇಕು ಮತ್ತು ಬಾಲ ಶ್ರೀರಾಮ್. ಹೀಗೆ ಹನುಮಂತ ದೇವರನ್ನ ಬರ್ಕೊಳ್ಬೇಕು. ಇಲ್ಲಿ ಹನುಮಂತ ದೇವರ ಗದೆಯನ್ನು ಬರ್ಕೊಳ್ಬೇಕು.
ಇದು ಗದೆ. ನಂತರ ಇಲ್ಲಿ ಸೂರ್ಯನ ಬರ್ಕೊಳ್ಬೇಕು. ಸೂರ್ಯ ವಂಶದವರು ಶ್ರೀರಾಮಚಂದ್ರ ದೇವರು. ಸೂರ್ಯ ಹೇಗೆ ಬರುತ್ತೆ ಹಾಗೆ. ಆನಂತರ ಬಿಲ್ಲು ಬಾಣ, ಆನಂತರ ಶ್ರೀರಾಮ ಮಂದಿರ ಅಯೋಧ್ಯೆ. ಈ ರೀತಿಯಾಗಿ ಬರ್ಕೊಳ್ಬೇಕು. ಪ್ರತಿನಿತ್ಯದಲ್ಲೂ ಏನೂ ಬರೆಯೋಕ್ಕಾಗಲಿಲ್ಲ ಅಂದರೆ ಈ ರೀತಿಯಾಗಿ ಒಂದು ಫ್ಲಾಗನ್ನು ಬರೆದು ಜೈ ಶ್ರೀರಾಮ್ ಅಂತ ಇಲ್ಲಿ ಬರೆದ್ಬಿಟ್ಟು ರಾಮದೇವ್ರ ಫೋಟೋ ಇಟ್ಟು ಪೂಜೆಯನ್ನು ಮಾಡಿ. ಇಲ್ಲಿ ಕೂಡ ಜೈ ಶ್ರೀರಾಮ್ ಅಂತ ಬರೆದ್ಬಿಟ್ಟು ಇಲ್ಲಿ ಅರಿಶಿನ ಕುಂಕುಮ ಪೂರ್ತಿ ಇಲ್ಲಿ ಪೂಜೆ ಮಾಡಿ ಪಿಲ್ಲರ್ಗೆ. ಪಿಲ್ಲರು ಈ ಇದು ತುಂಬ ಇಂಪಾರ್ಟೆಂಟು. ಫ್ಲಾಗ್, ಫ್ಲಾಗ್ಗೆ ಆರೆಂಜ್ ಕಲರ್ ಫ್ಲಾಗನ್ನು ಹಾಕ್ಕೊಂಡು ಶ್ರೀರಾಮ್ ಅಂತ ಬರ್ಕೊಳ್ಬೇಕು.